মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಹದಿನೆಂಟು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಈಗ ಹಲವಾರು ದಿನಗಳ ನಂತರ ಸ್ವಾಮೀಜಿ ಆಲ್ವಾರಿನಿಂದ ಜೈಪುರದ ಕಡೆಗೆ ತಮ್ಮ ಪ್ರಯಾಣವನ್ನು ಮುಂದೆ ಸಾಗಿಸ್ತಾ ಇದ್ದಾರೆ. ಈಗ ಅದರ ಮುಂದುವರೆದ ಭಾಗ. ಆಲ್ವಾರ್ನಿಂದ ಜೈಪುರಕ್ಕೆ ನೂರು ಮೈಲಿಗೂ ಹೆಚ್ಚಿನ ಅಂತರ. ಅದರಲ್ಲಿ ಮೊದಲು ಸುಮಾರು ನಲವತ್ತು ಮೈಲಿಗಳನ್ನು ಕಡಿದಾದ ಬೆಟ್ಟಗುಡ್ಡಗಳ ದಾರಿಯಾಗಿ, ಅದರಲ್ಲೂ ಹೆಚ್ಚಿನ ಭಾಗವನ್ನು ಕಾಲ್ನಡಿಗೆಯಲ್ಲೇ ಕ್ರಮಿಸಬೇಕಾಗಿ ಬಂದಿದೆ. ಆದರೆ ರಾಜಸ್ಥಾನದ ಆ ಉರಿಯುವ ಬಿಸಿಲಲ್ಲಿ ಬೆಟ್ಟ ಗುಡ್ಡಗಳ ನಿರ್ಜನ ಹಾದಿಯಲ್ಲಿ ಒಬ್ಬೊಬ್ಬರೇ ಹೋಗೋದಂತೂ ತುಂಬ ಅಪಾಯಕರ ಅನ್ನೋದು ಕೂಡ ಅರ್ಥ ಆಗಿದೆ. ಹಾಗಾಗಿ ಸ್ವಾಮೀಜಿಯ ಭಕ್ತರೆಲ್ಲ ಹೇಳಿದ್ರು, ಅವರು ಹೀಗೊಬ್ಬರೇ ಹೋಗೋದಕ್ಕೆ ನಾವು ನಿಮ್ಮನ್ನು ಬಿಡೋದಿಲ್ಲ, ಅಲ್ಲಿಂದ ಹದಿನೆಂಟು ಮೈಲಿ ದೂರದಲ್ಲಿರುವಂತಹ ಪಾಂಡುಪೋಲಿನವರೆಗಾದರೂ ಕಮಾನು ಗಾಡಿಯಲ್ಲಿ ಪ್ರಯಾಣ ಮಾಡಬೇಕು ಅಂತ ಒತ್ತಾಯಿಸಿ ಈಗ ಸ್ವಾಮೀಜಿಯನ್ನು ಅದರಲ್ಲಿ ಕರ್ಕೊಂಡು ಹೋಗೋಕ್ಕೆ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ಅಲ್ದಲೆ ಕಡೆ ಪಕ್ಷ ಐವತ್ತರಿಂದ ಅರವತ್ತು ಮೈಲಿವರೆಗಾದರೂ ಕೂಡ ಅವರನ್ನು ತಾವು ಕೂಡ ಹಿಂಬಾಲಿಸಿ ಬರೋದು ಅಂತ ಹೇಳಿದ್ರು. ಇದಕ್ಕೆಲ್ಲ ಸ್ವಾಮೀಜಿ ಮೊದಲು ಮೊದಲು ಸಮ್ಮತಿಯನ್ನೇನೋ ಕೊಟ್ಟಿದ್ರು. ಆದರೆ ಕಡೆಗೆ ಅವರ ವಿಶ್ವಾಸದ ಒತ್ತಾಯಕ್ಕೆ ಮಣಿದು ಕೆಲವು ಭಕ್ತರ ಜೊತೆಗೆ ಎತ್ತಿನ ಗಾಡಿಯಲ್ಲಿ ಹೊರಟರು. ಪಾಂಡುಪೋಲಿನಲ್ಲಿರುವಂತಹ ಸುಪ್ರಸಿದ್ಧವಾದಂಥ ಹನುಮಂತನ ದೇವಸ್ಥಾನದಲ್ಲಿ ಸ್ವಾಮೀಜಿ ಹಾಗೆ ಅವರ ಅನುಚರರು ಆ ರಾತ್ರಿಯನ್ನು ಕಳೆದರು. ಮಾರನೇ ದಿನ ಬೆಳಗ್ಗೆ ಸ್ವಾಮೀಜಿ ತಮ್ಮ ಪ್ರಯಾಣವನ್ನು ಮುಂದುವರಿಸಿ ಕಾಲ್ನಡಿಗೆಯಲ್ಲಿ ಹಾಗೆ ಮುಂದೆ ಸಾಗ್ತಾ ಇದ್ದಾರೆ. ಕ್ರೂರ ಪ್ರಾಣಿಗಳಿಂದ ಕೂಡಿದಂತಹ ಆ ಪರ್ವತ ಪ್ರದೇಶದ ದಾರಿಯಾಗಿ ಹದಿನಾರು ಮೈಲಿ ದೂರ ನಡೆದುಕೊಂಡು ಸಂಜೆಯ ವೇಳೆಗೆ ತಲ್ಹಾ ಅನ್ನುವಂಥ ಹಳ್ಳಿಯನ್ನು ತಲುಪಿದ್ರು. ಪ್ರಯಾಸಕರವೂ ಆಗಿತ್ತು, ಆತಂಕಕರವೂ ಆಗಿದ್ದಿರ್ಬೋದು. ಈ ಪ್ರಯಾಣ ಸ್ವಾಮೀಜಿಯ ದಿವ್ಯ ಸಾನ್ನಿಧ್ಯದಿಂದಾಗಿ ಆ ಶಿಷ್ಯರ ಪಾಲಿಗೆ ತುಂಬ ಆನಂದದ ಅನುಭವವಾಗಿ ಏನೋ ಪರಿಣಮಿಸ್ತು. ದಾರಿಯುದ್ದಕ್ಕೂ ಸ್ವಾಮೀಜಿ ಮನಸ್ಸೂರೆಗೊಳ್ಳುವಂತಹ ಗಂಭೀರವೂ ಕೆಲವು ಸಲ ಹಾಸ್ಯಭರಿತವೂ ಆದಂಥ ಕತೆಗಳಿಂದ ತಮ್ಮ ಜೊತೆ ಇದ್ದವರೆಲ್ಲರ ಹೃನ್ಮನವನ್ನು ರಂಜಿಸಿದ್ರು. ತಲ್ಹಾದಲ್ಲಿ ಆ ರಾತ್ರಿ ಸ್ವಾಮೀಜಿ ಹಾಗೆ ಅವರ ಸಂಗಡಿಗರು ಅಲ್ಲಿನ ನೀಲಕಂಠ ಮಹಾದೇವನ ದೇವಸ್ಥಾನದಲ್ಲಿ ಉಳ್ಕೊಂಡ್ರು. ಅಲ್ಲಿ ಸ್ವಾಮೀಜಿ ಮಹೇಶ್ವರನಿಗೆ ನೀಲಕಂಠ ಅಂತ ಹೆಸರು ಬರೋದಕ್ಕೆ ಕಾರಣವಾಗಿರುವಂಥ ಪುರಾಣ ಪ್ರಸಿದ್ಧವಾದಂಥ ಮರಣ ಸಮುದ್ರ ಮಂಥನದ ಕಥೆಯನ್ನು ವಿವರಿಸಿ ವಿವರಿಸಿ ಹೇಳಿದ್ರು. ಅದಕ್ಕೆ ತಮ್ಮದೇ ಆದ ಅತ್ಯಂತ ಸ್ವಾರಸ್ಯಕರವೂ ವಿಶಿಷ್ಟವೂ ಆದದ್ದಂಥ ವಿವರಣೆಯನ್ನು ಕೂಡ ಕೊಡ್ತಾ ಹೇಳ್ತಾರೆ. ವಿಷ್ಣು ಪುರಾಣದಲ್ಲಿ ಸಮುದ್ರ ಮಂಥನದ ಕತೆ ಬರುತ್ತೆ. ಹಿಂದೆ ದೇವಾಸುರರು ಅಮೃತವನ್ನು ಬಯಸಿ ಕ್ಷೀರಸಾಗರವನ್ನ ಮಂಥನ ಮಾಡಿದ್ರು. ಆಗ ಅಮೃತ ಉದ್ಭವಿಸೋದಕ್ಕೆ ಮೊದಲು ಕಾಮಧೇನು, ಪಾರಿಜಾತ, ಚಂದ್ರ, ಐರಾವತ ಹೀಗೆ ಆ ಅಪ್ಸರಿಯರು ಮೊದಲಾದ ಹಲವಾರು ಅದ್ಭುತ ಸುಂದರ ವಸ್ತುಗಳ ಹುಟ್ಟಿ ಬಂದವು. ಸುರರು ಅಸುರರು ಇದರಿಂದ ಬಡಿದಾಡಿ ಕೈಗೆ ಸಿಕ್ ಸಿಕ್ಕಿದ್ದನ್ನೆಲ್ಲ ಬಾಚ್ಕೊಂಡ್ರು. ಆದರೆ ಯೋಗೀಶ್ವರನಾಗಿರುವಂಥ ಶಿವ ಮಾತ್ರ ಈ ಯಾವ ವಸ್ತುಗಳನ್ನು ಕೂಡ ಇಷ್ಟಪಡದಲೇ ಗಾಢ ಸಮಾಧಿಯಲ್ಲಿ ಮುಳುಗಿ ತನ್ನ ಆನಂದದಲ್ಲಿ ತಾನಿದ್ದು ಬಿಟ್ಟ. ಈ ಕಡೆ ಸಮುದ್ರ ಮಂಥನ ಮುಂದುವರಿದ ಹಾಗೆ ಹಾಲಾಹಲ ಅನ್ನುವಂಥ ಘೋರ ವಿಷ ಉದ್ಭವಿಸ್ ಬಂತು. ಇದರ ಗಂಧವೇ ಮೃತ್ಯು ಸ್ವರೂಪ ಆಗಿತ್ತು. ಅದು ತ್ರಿಲೋಕಗಳಲ್ಲೂ ಕೂಡ ವ್ಯಾಪಿಸಿಕೊಳ್ಳೋದಕ್ಕೆ ಪ್ರಾರಂಭಿಸಿತ್ತು. ಕಂಗೆಟ್ಟಂತ ದೇವಾಸುರರು ವಿಷದಿಂದ ಕಾಪಾಡೋ ಹಾಗೆ ವಿಷ್ಣುವನ್ನ ಮೊರೆ ಹೊಕ್ಕಾಗ ಅವನು ಶಿವನನ್ನ ಪ್ರಾರ್ಥಿಸಿಕೊಳ್ಳೋ ಹಾಗೆ ಸೂಚಿಸ್ದ. ಆಗ ಅವರೆಲ್ಲ ಹೋಗಿ ಧ್ಯಾನಾನಂದದಲ್ಲಿ ಮುಳುಗಿದ್ದಂತಹ ಆ ವಿಷವನ್ನ ಅಂಗೈಯಲ್ಲಿ ಸಂಗ್ರಹಿಸಿ ತಾನೇ ಕುಡಿದು ಬಿಟ್ಟ. ಆ ವಿಷ ಅವನ ಕಂಠದಲ್ಲೇ ನಿಂತುಕೊಂಡ್ಬಿಡ್ತು. ಕಂಠ ನೀಲವರ್ಣಕ್ಕೆ ತಿರುಗಿತು. ಹಾಗಾಗಿ ಅವನಿಗೆ ನೀಲಕಂಠ ಅನ್ನೋ ಹೆಸರು ಬಂತು ಅಂತ ಈಗ ಸ್ವಾಮೀಜಿ ವಿವರಿಸಿ ವಿವರಿಸಿ ಹೇಳ್ತಾ ಇದ್ದಾರೆ. ಹೀಗೆ ಯೋಗೀಶ್ವರ ವಿಷದ ಭಯದಿಂದ ಜಗತ್ತನ್ನ ಕಾಪಾಡ್ದ ಮೇಲೆ ಅಮೃತವೂ ಕೂಡ ಉತ್ಪನ್ನ ಆಯಿತು ಅನ್ನೋದನ್ನ ಸ್ವಾಮೀಜಿ ಇಲ್ಲಿ ಕಥೆಯ ಮೂಲಕ ಅವ್ರಿಗೆಲ್ಲರಿಗೂ ಬಣ್ಣಿಸಿ ಹೇಳ್ತಾ ಇದ್ದಾರೆ. ಯಾಕೆ ಆ ಶಿವನಿಗೆ ನೀಲಕಂಠ ಅನ್ನೋ ಹೆಸರು ಬಂತು ಅಂತ. ಮುಂದುವರೆದದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.